ಗದಗ ಜಿಲ್ಲೆ ರೋಣ ತಾಲೂಕಿನ ಅಬ್ಬಗೇರಿ ಗ್ರಾಮದ ಸದ್ಗುರು ಯಲ್ಲಾಲಿಂಗೇಶ್ವರ ಮಠದಲ್ಲಿ ಸ್ವಾಮಿ ವಿವೇಕಾನಂದರ ನೂರ ಅರವತ್ಮೂರನೇ ಜನ್ಮದಿನವನ್ನ ಆಚರಿಸಲಾಯಿತು ಅಬ್ಬಿಗೆರಿಯ ಸಮಸ್ತ ಭಕ್ತರು ಹಾಗೂ ಕರ್ನಾಟಕ ಜನಪರ ಅಭಿವೃದ್ಧಿ ವೇದಿಕೆಯ ವತಿಯಿಂದ ವಿಶ್ವಕಂಡ ಮಾನವ ಸ್ವಾಮಿ ವಿವೇಕಾನಂದರವರ ನೂರ ಅರವತ್ ಮೂರನೇ ಜನ್ಮದಿನವನ್ನ ಹೇಮರೆಡ್ಡಿ ಮಲ್ಲಮ್ಮ ಸದ್ಬೋಧನಾ ಪೀಠ ಅಬ್ಬಿಗೇರಿಯಲ್ಲಿ ನೆರವೇರಿಸಿದರು ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ದಿವಸಾನಿಧ್ಯವನ್ನ ಡಾಕ್ಟರ್ ಬಸವರಾಜ ಸ್ವಾಮಿಗಳು ವಹಿಸಿದ್ದು ಕರ್ನಾಟಕ ಜನಪರ ಅಭಿವೃದ್ಧಿ ವೇದಿಕೆಯ ಎಂಐ ಮುಳುಗುಂದ ಡಿ ಎ ಉಪಾಧ್ಯ ಸುರೇಶ್ ಮೇದಾರ್ ಸಿದ್ದು ಹುಲಿ ರಾಜಶೇಖರ್ ಕಾಥರ್ಕಿ ಸೇರಿದಂತೆ ಅನೇಕರು ರುದ್ರಪ್ಪ ಹೆಬ್ಬಳ್ಳಿ ಎನ್ ಎಸ್ಟ್ ಬ್ಯೂರೋ ರಿಪೋರ್ಟ್ ಗದಗ ನಂಬಿಕೆ ಇಲ್ಲ ಅಂದಾಗ ಸಲ ಸ್ವಾಮಿ ವಿವೇಕಾನಂದರಿಗೆ ಸಹಿತ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಗಂಭೀರ ಆಯಿತು ಗಂಭೀರ ಆದಂತ ಸಂದರ್ಭದಲ್ಲಿ ರಾಮಕೃಷ್ಣ ಪರಮವಸ ಹತ್ರ ಅವರು ಹೋದ್ರು ಹೋಗಿ ಬೇಡಿಕೊಂಡ್ರು ಬೇಡಿಕೊಂಡ ತಕ್ಷಣ ಈಗ ಆರ್ಥಿಕ ಪರಿಸ್ಥಿತಿ ಹಿಂಗಾಗಿ ಅದರಿ ಅಂದರು ಅವಾಗ ಅಲ್ಲಿ ರೋಜಪ್ಪ ಕಾಳಿಕಾದೇವಿ ಮುಖ್ಯಗಳು ಏನು ಬೇಕಂದು ಅಂತ ಅವಾಗ ರಾಮಕೃಷ್ಣ ಪರಮವಸರು ಸ್ವಾಮಿ ವಿವೇಕಾನಂದರಿಗೆ ಹೇಳಿದಾಗ ಇಲ್ಲ ನಾನು ಹೋಗಲ್ಲ ನಿನ್ನ ಕೇಳ್ತೀನಿ ಅಂತ ನಾನು ದೇವ್ರ ಮೇಲೆ ನಂಬಿಕೆಯ ಗುರುಗಳಿಗೆ ನಂಬಿಕೆ ನೀವು ಕೇಳಬೇಕು ನಾನು ನೋಡ್ಬೇಕು ಇಲ್ಲ ಪರಿ ನೀವು ಕೇಳ ಕೊಡ್ತಾಳ ಅಂತ ಅವ್ರ ಕೃಷ್ಣ ಪರಮೇಶ್ವರ ಸ್ವಾಮಿ ವಿವೇಕಾನಂದರಿಗೆ ಹೇಳಿದಾಗ ಸ್ವಾಮಿ ವಿವೇಕಾನಂದರು ಕಾಳಕೆ ದೇವಿ ಹತ್ರ ಹೋದಾಗ ಕಾಳಕಿ ದೇವಿ ಪ್ರತ್ಯಕ್ಷ ದರ್ಶನ ದರ್ಶನಾರ್ಥಕ್ಷಣ ಅವ್ರಿಗೆ ಆ ಪ್ರತ್ಯಕ್ಷ ದರ್ಶನಾರ್ಥ ಏನ್ ಕೇಳಬೇಕಂತ ಗೊತ್ತಾಗ ವಾಪಸ್ ಮಾಡಿ ನಿಂತು ವಾಪಸ್ ಬಂದು ಮತ್ತೆ ಇಲ್ಲಿ ಬಂದ್ರೆ ಮತ್ತೆ ರಾಮಕೃಷ್ಣ ಪರಮಾವಸರ ಹತ್ರ ಬಂದು ಬಂದ ತಕ್ಷಣ ಮತ್ತೆ ಏನ್ ಕೇಳದ್ ಪ್ರತ್ಯಕ್ಷ ದರ್ಶನ ಆದ ತಕ್ಷಣ ಮಾಯ ಮಾತಾಡೋಕ್ಕೆ ಬರಲಿಲ್ಲ ಕೇಳಿ ಇಲ್ಲ ಅಂತ ಅಂತೇಳಿ ವಾಪಸ್ ಬೇಡ ಕೇಳೋ ನೀವೇ ಏನ್ ಮಾಡ್ತಾರೆ ಮಾಡ್ಬೋದು ಅಂತೇಳಿ ಮತ್ತೆ ಕೂಡ ಇಲ್ಲ ಇನ್ನೊಂದ್ಸಲ ಕೇಳ ಏನಂತ ಏನ್ ಕೇಳ ಹೇಳಿ ಮತ್ತೆ ವಾಪಸ್ ರಾಮಕೃಷ್ಣ ಪರಮಾವಸರ್ವೇಶ್